ಟೆನ್ಷನ್ಲೆಸ್ ಸ್ಟೇಟ್ ಅಂದ್ರೆ ಗೊತ್ತಿಲ್ಲ, ನಿಶ್ಚಿಂತ ಅನ್ನೋದು ಗೊತ್ತಿಲ್ಲ. ಒದ್ದಾಡಕತ್ತೀರಿ, ಏನು ಮಾಡಕತ್ತೀರಿ ನಿಮಗೇ ಗೊತ್ತಿಲ್ಲ. ನೀವೇನು ಮಾಡಕತ್ತೀರಿ ನಿಮಗೇ ಗೊತ್ತಿಲ್ಲ. ಹ್ಞೂ ನೀವೇನು ಮಾಡಕತ್ತೀರಿ ನಿಮಗೇ ಗೊತ್ತಿಲ್ಲ. ಬೀಚಿ ಅಂತ ಒಬ್ಬರು ಸಾಹಿತ್ಯದ್ರು ಗೊತ್ತದ. ತಿಮ್ಮ ಅಂತಕ್ಕಂಥ ಶೀರ್ಷಿಕೆ ನಾಮದೊಳಗೆ ಅವ್ರಿಗೆ ಏನಾರ ಹೇಳ್ತಾರೆ ಅವರು. ತಿಮ್ಮನ ತಿಮ್ಮ ಕುದುರೆ ಮ್ಯಾಗ ಕುಂತ್ಕೊಂಡು ಜೋರ ಹೊಂಟಿದ್ದಂತ. ಏ ಅದು ಕುದುರೆ ತಾನಾಲ್ಲಿ ನಿಂತಂತ, ಲೇ ಯಾಕಡೆ ಹೊಂಟಿವೋ ನನಗೆ ಗೊತ್ತಿಲ್ಲ ಅಂತ. ಮತ್ತು ಈ ಕಡೆ ಹೊಂಟಿ ಯಾಕಡೆ ಹೊಂಟಿ ಮತ್ತೆ ಐ ಕುದುರೆ ಯಾಕಡೆ ಕರ್ಕೊಂಡು ಹೋಗೈತೆ ಹೊಂಟೀನಿ ಅಂತ. ಕುದುರೆ ಹೆಂಗೆ ಕರ್ಕೊಂಡು ಹೊಂಟದ ಹಂಗೆ ಹೋಗ್ತೀನಿ ಅಂತ. ಇವು ಬುದ್ಧಿಶ್ ಇಲ್ಲ, ಗುರಿ ಇಲ್ಲ, ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ. ಕುದುರೆ ಮ್ಯಾಗ ಕುಂತೀರಿ, ಅದು ಯಾಕಡೆ ಕರ್ಕೊಂಡು ಹೋಗ್ತಾ ಕುಂತೀರಿ, ಹಂಗಾಗೈತಿ.
ಅಂತ ಪರಿಸ್ಥಿತಿ ನಮ್ಮ ಪರಿಸ್ಥಿತಿ.
ಟ್ರೈನ್ನಾಗ ನಿಮ್ಮಂಥವ್ರು ಕುಂತೀರಿ, ಯಾಕಡೆ ಹೊಂಟಿರಿ ಇಲ್ಲ ಗೊತ್ತಿಲ್ಲ, ಟ್ರೈನ್ ಎಲ್ಲಿ ಮಟ್ಟ ಹೋಗ್ತಾ ಅಲ್ಲಿ ಮಟ್ಟ ಹೋಗ್ತೇನೆ ಅಂದ್ರೆ ಏನು ಅರ್ಥ ನಿಮಗೆ ಗೊತ್ತೇ ಇಲ್ಲ. ಯಾಕೆ ಗಳಿಸ್ತೀರಿ ಗೊತ್ತಿಲ್ಲ ರೀ,
ನಮೋ ನಮಃ.
ಯಾಕೆ ಗಳಿಸ್ತೀರಿ ಗೊತ್ತಿಲ್ಲ, ಯಾಕೆ ಗಳಿಸ್ತೀರಿ ಗೊತ್ತಿಲ್ಲ, ಯಾಕೆ ಮದುವೆ ಆಗ್ತೀರಿ ಗೊತ್ತಿಲ್ಲ, ಯಾಕೆ ಮಕ್ಕಳನ್ನ ಹಡಿತೀರಿ ಗೊತ್ತಿಲ್ಲ. ಎಲ್ಲರೂ ಮಕ್ಕಳನ್ನ ಹಡಿತಾರ, ಹಡಿದ್ರಿ. ಎಲ್ಲರೂ ಮದುವೆ ಆಗ್ತಾರ, ಮದುವೆ ಆದ್ರಿ. ಎಲ್ಲರೂ ಗಳಿಸ್ತಾರ, ಎಲ್ಲರೂ ಗಳಿಸಿದ್ರು. ಎಲ್ಲರೂ ಮನೆ ಕಟ್ತಾರ, ಮನೆ ಕಟ್ಟಿದ್ರಿ. ಅವನು ಅವನು ಯಾಕೆ ರೀ ಓಪ ಬಾಡಿಗೆ ಮನೆ ಇದ್ದ ಚಂದ ಇದ್ರಿ ನೀವು. ಯಾವನೊಬ್ಬ ಕುಡಿಸ್ಕೊಂಬ ಬಂದ, ಏ ಬಿಡ ಬಿಡ ಖಾಲಿ ಮಾಡಿ ಹೋದ್ರಪ್ಪ. ಈಗ ಈಗ ನಿಮ್ದ ಮಣಿಯಪ್ಪ, ಒಬ್ಬ ಕೊಲೆಗಾರ ಬಂದಾನ, ಒಬ್ಬ ಬ ದೋರಾಗ ಇದು ಹಚ್ತಾನ, ಬಿಟ್ಟು ಹೋಕಿರೇನು? ನಿಮ್ದ ಮಣಿ ಬಿಟ್ಟು ಹೋಗಲಾರಿರಿ, ಬಿಟ್ಟು ಹೋಗಲಾರಿರಿ, ಸಿಕ್ಕೊಂಡು ಸಾಯ್ರಿ ಅಲ್ಲೇ.
ಅಟ್ಯಾಚ್ಮೆಂಟ್.
ಹಂಗಾಗತ್ತೈತೆ ಬದುಕು ನಿಮ್ಮದು. Waste, you are waste bodies, you are waste bodies, no use. ಯಾರಿಗೂ ಉಪಯೋಗ ಇಲ್ಲ ನೀವು ಹಾರ್ಯಾಡ್ತೀರಿ ನೀವು. ಸ್ವತಃ ನಿಮ್ಮ ಹೆಂಡ್ರಿಗೆ ಉಪಯೋಗ ಇಲ್ಲ ನೀವು, ಕೇಳ್ರಿ ಬೇಕಾರ.
ಸತ್ಯ ಸತ್ಯ ನೂರಕ್ಕೆ ಸಾವಿರ ಪಾಲು.
ಈಗ ನೀವು ಬಂದಿರಲ್ಲ ಮೂರು ದಿವಸ, ಅವ್ರು ಹಳಸೋದಿಲ್ಲ. ಅವರು ಹೋಗಿ ಹೇಳ್ತೀರಿ, ಕ್ಯಾಂಪಿಗೆ ಹೋಗಿದ್ರೆ ಅದು ಮುರದಿಸಿದ್ದಿತ್ತನ, ಅದು ಅಂತಾರೆ. ಕ್ಯಾಂಪ್ ಮುರದಿಸಿದ್ದಿತ್ತ, ಚಂದಾಗಿದ್ದೀವಿ ನಾವು, ನೀವು ಹಾಳಾಗಿ ಹೋಗಿದ್ದಕ್ಕೆ ಅಂತಾರ ಅವರು. ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ. ನೀವು ತಿಳ್ಕೊಂಡ್ರಿ ನಾ ಮನೆ ಬಿಟ್ಟು ಬಂದ್ರೆ ಸತ್ಯನಾಶ ಆಗುತ್ತೆ ಅಂತ ತಿಳ್ಕೊಂಡ್ರಿ. ಇಲ್ರಿ ಓಪ, ಆಕ್ ಸತ್ರ ಅಮಾಸೆ ನಿಲ್ಲುವುದಿಲ್ಲ,
ಇದ್ರೆ ಸತ್ಯನಾಶ.
ಅಕ್ಕ ಸತ್ರ ಅಮಾಸೆ ನಿಲ್ಲುದಲ್ರಿ. ನಿಮ್ಮ ಭ್ರಮಾದ, ನಾ ಸತ್ರ ಹಂಗ, ನಾ ಸತ್ರ ಹಂಗ. ಸತ್ ನೋಡ್ರಲ್ಲ, ಸತ್ ನೋಡ್ರಿ ಗೊತ್ತಾಗುತ್ತೆ ನಿಮಗೆ. ಎಲ್ಲ ಚಂದ ನಡಿತೈತಿ, ನೀವು ಇರೋಕ್ಕಿಂತ ಚಂದ ನಡಿತೈತಿ ಅದು. ನೀವು ಇದ್ದಾಗ ಎಷ್ಟು ಇತ್ತಲ್ಲ ಅದಕ್ಕಿಂತ ಚಂದ ನಡಿತೈತಿ. ಭ್ರಮ, ಭ್ರಮ. ಏನು ಹೇಳ್ಬೇಕು ನಿಮಗೆ?
ಹೋಗಲಿ, ನಾ ಏನು ಹೇಳಕತ್ತೀನಿ ಗೊತ್ತಾಗ್ತಿಲ್ಲ. ಧ್ಯಾನಕ್ಕೆ ಮಂತ್ರ ಯಾಕೆ ಕೊಡ್ಬೇಕಂತ ಹೇಳಕತ್ತೀನಿ ನಾನು. ಧ್ಯಾನಕ್ಕೆ ಕೂಡ್ಬೇಕಾದ್ರೆ ಮಂತ್ರ ಯಾಕೆ ಕೊಡಬೇಕು ಅಂತ ಹೇಳಕತ್ತೀನಿ ನಾನು. ಹೌದಾ? ಯಾಕೆ ಕೊಡಬೇಕು? ನಿಮ್ಮ ಮನಸ್ಸು ಎಷ್ಟು ವರ್ಷದಲ್ಲ, ಅಯ್ಯಯ್ಯೋ ನಿಮ್ಮನ್ನು ಹಳ್ಳ ಹಿಡಿಸ್ತದ್ರಿ. ನಿಮ್ಮನ್ನು ಅಲ್ಲ, ಆಸಾರಾಮ್ ಬಾಪುನ ಹಳ್ಳ ಹಿಡಿಸ್ತು, ನಿತ್ಯಾನಂದ ಸ್ವಾಮಿನ ಹಳ್ಳ ಹಿಡಿಸ್ತು, ಮುರುಘಾರಾಜರನ್ನು ಹಳ್ಳ ಹಿಡಿಸ್ತಿದ್ದು ನಾವು.
ಹೌದು.
ಇದ ಮನಸ್ಸು ಏನು ಬೇಕಾಗಿತ್ತು? ತಣ್ಣಗೆ ಆರಾಮಿದ್ದರು ಎಲ್ಲಿದ್ ತೊಗೊಂಡ್ರಿ ಯಾರಿಗೆ ಗೊತ್ತಿವು ನಾವು?
ಬೆಂಕಿ
ಹಾಂ, ಜೈಲಿನಾಗ ಕೊಳೆಯುವಂಥ ಪರಿಸ್ಥಿತಿ ಮಾಡಿದ್ದು ಯಾವುದು? ಮನಸ್ಸ. ಇರುವಂಥ ಅವಕಾಶವನ್ನು ಎಂಜಾಯ್ ಮಾಡಬೇಕು. ಸ್ಥಾನ ಗೊತ್ತಿಲ್ಲ, ಕಳ್ಕೊಂಡ್ರೆ ಖಬರು ಏನೋ ಮಾಡಕ್ಕೆ ಹೋದರು. ಹ, ಎಲ್ಲರ ಬದುಕಿಷ್ಟೇ.
ಏನು?
ಆಸಾರಾಮ್ ಬಾಪು ದೇವರಂತ ಬಳಸ್ತಿದ್ರು, ಎಲ್ಲರೂ ದೇವರಂತ ಬಳಸ್ತಿದ್ರು, ನಡೆದಾಡೋ ದೇವರಂತಿದ್ರು. ಅದು ಏನಾಗಿತ್ತು? ಜೈಲಿನಾಗ ಕೊಳಿತಾ ಇದ್ದಾರೆ. ಮಾಡಿದ್ದು ಯಾವುದು? ಮನಸ್ಸ. ಒಳಗಿನ ಮನಸ್ಸರಿ ನಿಮ್ಮನ್ನು ತಕ ತಕ ಕುಣಿಸ್ತದದು, ತಾ ಹೇಳ್ದಂಗೆ ಕುದಿಸ್ತದದು. ಯಪ್ಪೋ, ಇದರ ಇದರೊಳಗೆ ಯಾರ್ಯಾರು ಎಲ್ಲರೂ ಹಾಳಾಗ್ಯಾರ. ಇದ್ರಾಗ ದೇವಾನು ದೇವತೆಗಳು ಹಾಳಾಗ್ಯಾರ. ನಿಮ್ದು ಯಾವ ಪರಿಸ್ಥಿತಿ? ಅದಕ್ಕೊಂದು ಪ್ರಯತ್ನ ಏನು? ಧ್ಯಾನ ಮಾಡಿರಿ, ಧ್ಯಾನ ಮಾಡಿರಿ ಅಂತ ಅಂದ್ಕೊಳ್ಳಿ, ಧ್ಯಾನ ಮಾಡಿರಿ. ಈಗೇನಾಯಿತು? ಧ್ಯಾನ ಕೂಡ್ರಿ, ನಾ ಹೇಳ್ತೀನಿ, ಧ್ಯಾನ ಕೂಡ್ರಿಪ್ಪ, ಕುಂತ್ರಿ ಕುಂತ್ರಿ ಸುಮ್ಮನೆ ಕುಂಡುತ್ತದ ಮನಸ್ಸು. ಯಾವಾಗ ನೀವು ಕಣ್ಣು ಮುಚ್ಚಿರಿ ತಲೆ ಕೆಡ್ತದ ಅದಕ್ಕೆ ಮನಸ್ಸಿಗೆ,
ಇನ್ನೂ ಜೋರಾಗೇನೆ.
ತಲೆ ಕೆಟ್ಟು ಬಿಡ್ತದ. ಹಿಂಗೆ ಕಣ್ಣು ಮುಚ್ಚಿರ್ತೀರಿ, ಮಹೇಶ್ ಲೇಟಾಗಿ ಬರ್ತಾನೆ, ಏನೋ ಹಿಂಗೆ ಸಬಕ್ ಸಪ್ಲೈ ಮಾಡ್ತಾನೆ, ತೆಗೆದ್ರೆ ಹಿಂಗೆ ಯಾರು ಬಂದರು ಅಂತ ತಿಳ್ಕೊಂಡು ನಾನು ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಂತಿರ್ತೀನಿ, ಮತ್ತೆ ಕಣ್ ತೆಗೆದು ನೋಡಿದ್ರೆ ಯಾಕೆ ಮನಸ್ಸು ಅಂತೈತಿ, ಯಾವ ಬಂದು ನೋಡು ಅಂತೈತಿ ಅದು. ನೋಡಿದ್ರಿ ನೀವು?
ಯಾಕೆ ಲೇಟಾಗಿ ಬಂದ?
ಹೌದಾ? ನಾ ಹೇಳ್ತೀನಿ, ಅಲಗಾಡ್ದೆ ಕೂಡ್ರಿ, ಮನಸ್ಸಿಗೆ ಕೆಟ್ಟ ಸಿಟ್ಟು ಬರ್ತೈತದು. ಯಾಕೆ ಅಲಗಾಡ್ಕೊಂತಿದ್ರೆ ಚಂದ ಇರ್ತೈತದು. ನೀವು ಅಲಗಾಡ್ತಿರ್ಬೇಕು, ಅಲಗಾಡ್ತಿರ್ಬೇಕು ನೀವು ಅಂದ್ರೆ ಚಂದ ಇರ್ತೈತದು. ಅಲಗಾಡದೆ ಕೂಡ್ರಿ ಅಂದ್ರೆ ಸಿಟ್ಟು ಬರ್ತೈತೆ ಅದಕ್ಕೆ. ಹೇಳ್ತಾ ನಾ ಹೇಳಿದೆ. ಅವಾಗ ಸುಮ್ಮನೆ ಕುಂತಿರ್ತೀರಿ, ಒಂದು ನೊಣ ಬಂದು ಕೂಡ್ತೈತಿ, ಮನಸ್ಸು ಅಂತೈತಿ, ಮಗನ ಏನು ಮಾಡಕತ್ತಿ, ಧ್ಯಾನ ಮಾಡಕತ್ತಿ, ಹುಡುಗಾಡ ನೊಣ ಕುಂತತ್ ನೋಡಲ್ಲೇ, ಏನಾತು ಏನಾತು,
ಅಲ್ಲಾಡಾಯ್ತು.
ಅಲ್ಲಾಡಿಸ್ತದೋ ನಿಮ್ಮನ್ನು, ನಿಮ್ಮನ್ನು ಕಂಟ್ರೋಲ್ ಭಾಳ ಕೆಟ್ಟದ ಅದು, ಭಾಳ ಕೆಟ್ಟದು.
ನಮ್ಮ ಊರಾಗನ ಯಾತಾಳ ಚನ್ನಬಸಪ್ಪ ಅಂತಿದ್ರು, ಮಾಂತ್ರಿಕವ, ವೃತ್ತಿಯಿಂದ ನೇಕಾರಿಕೆ, ಮಹಾಮಾಂತ್ರಿಕ. ಒಂದು ದೆವ್ವವನ್ನು ವಶೀಕರಣ ಮಾಡ್ಕೊಂಡಿದ್ದವ, ಭೂತವನ್ನು ರಾಕ್ಷಸವನ್ನು ಭೂತ ವಶೀಕರಣ ಮಾಡ್ಕೊಂಡಿದ್ದವ. ಅದರಿಂದ ಕೆಲಸ ಮಾಡಿಸ್ಕೊಂತಿದ್ದವ, ಎಲ್ಲ ಕೆಲಸ. ನೋಡ್ರಿ, ಮನುಷ್ಯಾಗ ಕೆಲ ಸಿಕ್ಕಾಪಟ್ಟೆ ಕೆಲಸ, ಭೂತಕ್ಕಂತೂ ಸಿಕ್ಕಾಪಟ್ಟೆ ಇರ್ತಾವೆ. ಅವ ಏನು ಮಾಡ್ತಿದ್ದ, ಹೋಗಿ ಅಲ್ಲಿ ಗುಡ್ಡಿ ಮಣ್ಣು ಐತಲ್ಲ ಅಲ್ಲಿ ಹಾಕಿ ಬಾ ಅಂತ ನಾವು ಹಾಕಿ ಬಂದು ಮತ್ತೆ ಮತ್ತೇನು ಮಾಡಲಿ ಅಂತಿತ್ತದು, ಅದನ್ನು ಮಾಡಿ ಬಾ ಮತ್ತೇನು ಮಾಡಲಿ ಅಂತಿತ್ತು. ಕ್ಷಣ ಮಾತ್ರದೊಳಗೆ ಮಾತು ಕೇಳ್ತಿತ್ತು. ಮತ್ತಿದ್ದು ಇವಾಗ ಅದ್ರ ಮಾಡೋ ವೇಗಕ್ಕೆ ಇವಾಗ ಏನು ಕೆಲಸ ಗೊತ್ತಾಗವಲ್ದು. ಏನು ಹೇಳ್ಬೇಕು ತಕ್ಕನ ಮತ್ತೇನು ಹೇಳಬೇಕು, ಕಂಗಾಲ ಅದವ, ಅದಕ್ಕೂ ಕಂಗಾಲ ಆತು. ನನ್ನ ಕೆಲಸ ಅದಕ್ಕೆ ಭೂತಕ್ಕೆ ಕೆಲಸ ಕೊಡ್ಕೊಂತಿರ್ಬೇಕು. ಯಾಕಂದ್ರೆ ಅದು ಒಂದು ದಿವ್ಸ ಹೇಳೇ ಬಿಡ್ತದು, ಚನ್ನಬಸಪ್ಪ ನೀ ನನಗೆ ಸರಿಯಾಗಿ ಕೆಲಸ ಕೊಡ್ಲಿಕ್ಕಪ್ಪ ನಿನ್ನ ಕೊಂದು ಬಿಡ್ತೀನಿ ಅಂತ ಬರ್ಬಾರ್ದು, ನಿನ್ನ ತಿಂದು ಬಿಡ್ತೀನಿ ಅಂತದು. ಎಲ್ಲ ಇವನ ಅಂದವ, ನಾ ಸಾಕಿದ ಭೂತ ನನ್ನ ತಿಂತತೆ ಅಂದವ. ಅವಾಗ ತಾನು ಮಾ ಯಾಂತ್ರಿಕ ಶಕ್ತಿಯನ್ನು ಕಳ್ಕೊಂಡು ತಗೊಂಡದ್ನಲ್ಲ, ಆ ಗುರುಗಳ ಕಡೆ ಹೋಗಿ ಗುರುಗಳು ಹಿಂಗೈತ್ರಿ ಪರಿಸ್ಥಿತಿ ಅಂತ ಗುರುಗಳು ಒಂದು ಕಿವಿಯ ಮಾತು ಹೇಳಿದರು. ಮಾತು ಹೇಳಿದರು, ಖುಷಿ ಆಯ್ತು ಅವರಿಗೆ, ಚನ್ನಬಸಪ್ಪ ಅವರಿಗೆ. ಬಂದರು, ಮರುದಿವಸ ಭೂತ ತಯಾರಾಗಿತ್ತು. ಎರಡು ದಿವಸ ಟೈಮ್ ತೊಗೊಂಡಿದ್ರು ಅವರು, ಕೆಲಸ ಕೊಡ್ತೀನಿ ಅಂತಕೊಂಡು. ಹಾಂ ಚನ್ನಬಸಪ್ಪ ಏನು ಮಾಡಲಿ, ಅಲ್ಲಿ ಅವನು ನೇಕಾರಿಕೆ ಅಲ್ಲ, ಅಲ್ಲಿ ಒಂದು ಉಂಕಿ ಸುದ್ದು ಸುದ್ದು ಮಾಡ್ಕೊಂಬ ಅಂದ ಬಂತು. ಮತ್ತೆ ಮಾಡಿದೆ ಏನು ಮಾಡಬೇಕು, ಅಲ್ಲಿ ಕಸ ಹುಡುಗ ಬಾ, ಮತ್ತೇನು ಮಾಡಬೇಕು. ಈ ಗುರುಗಳು ಹೇಳಿದ ನೆನಪಾತು ಅವ್ರಿಗೆ. ಗುರುಗಳು ಹೇಳಿದ ಕೂಡಲೇ ಮನೆಗೆ ಬರಬೇಕಾದ್ರೆ ಒಂದು ನಾಯಿ ನಾಯಿ ತಂದಿದ್ದು ನಾವು, ನಾಯಿ ಕಟ್ಟಿದ್ದು ಹೊರಗೆ. ಮತ್ತೆ ಏನು ಮಾಡಬೇಕು, ಆ ನಾಯಿ ಬಾಲ ಸೀದಾ ಮಾಡಿ ಬಾ ಅಂದ.
ಆಗೋದಿಲ್ಲ ಅದು.
ನಾಯಿ ಬಾಲ ಸೀದಾ ಮಾಡಿ ಬಾ ಅಂದೆ. ಹಾಂ ಅಂತ ಹೋತದು. ಆ ನಾಯಿ ಹಿಂಗಾಗಿತ್ತಲ್ಲ, ಹೆಂಗೆ ಜಗ್ತದ, ಸೀದಾ ಆತು ಅಂತ ಬಂತು, ಮತ್ತೆ ಪಟಕ್ನೆ ಸೀದಾತು. ಆಗವಲ್ದದು ನಾಯಿ ಬಾಲ ಸೀಸನ್ ಆಗವಲ್ದು, ಅಲ್ಲೇ ನಿಂತು ಬಿಡ್ತದು. ಇವಾಗ ಕೆಲಸ ಬಿಡೋಣ, ಕೆಲಸ ಬಿಡೋಣ, ಬಾ ಇಲ್ಲೇ, ಏನು ಮಾಡಲಿ, ಅದನ್ನು ಸ್ವಚ್ಛ ಮಾಡಿ ಬಾ, ಮತ್ತೇನು ಮಾಡಲಿ, ನಾಯಿ ಬಾಲ ಸೀದಾ ಮಾಡು. ನಾಯಿ ಬಾಲ ಗೊತ್ತಾತು ನಿಮಗೆ? ಇದು ಕತೆ ಅಲ್ರಿ, ನಿಮ್ಮ ಮನಸ್ಸೇ ಭೂತ, ನಿಮ್ಮ ಮನಸ್ಸೇ ಭೂತ.
ನಿಜ.
ಖಾಲಿ ಕುಂತ್ರಿ ಹಳ್ಳ ಹಾಳು ಮಾಡ್ತದೆ ನಿಮ್ಗೆ. ಕೆಲಸ ಕೊಡ್ಬೇಕು ಅದಕ್ಕೆ ಬರೀ. ಅದಕ್ಕೆ ಹೊಯ್ಕೊಂತಾರೆ, ಯಾರು ಹೊಯ್ಕೊಂತಾರ? Idle mind is devil's workshop ಅಂತ ಹೊಯ್ಕೊಂತಾರೆ ಎಲ್ಲರೂ.
ಹೌದು.
ಅದು ಖಾಲಿ ಕೊಡಬ್ಯಾಡ್ರೋ ಅಂತಾರ. ಆದ್ರೆ ನಮ್ಮ ಮನಸ್ಸು ಐಡಲ್ ಆಗಿಬಿಟ್ಟೈತಿ ಈಗ. ಐಡಲ್ ಆಗಿದ್ದಕ್ಕೆ ಮೊಬೈಲ್ ಐಡಲ್, ಅದಕ್ಕೆ ಏನು ಮಾಡ್ಬೇಕು? ಮೊಬೈಲು.
ಸ್ಟೇಟಸ್, ಫೇಸ್ಬುಕ್.
ಅದ್ರಾಗ ಏನು ಬರ್ತಾವೆ ಸುಡ್ಡು ಗಾಡ. ಅದ್ರಾಗ ಎ ಐ ಸಿಸ್ಟಮ್ ಬಂದ್ಬಿಟ್ಟದ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ನೀವೇನು ನೋಡ್ತೀರಿ, ಅವ ಬರ್ಕೊಂತ ಹೊಕ್ಕೋ. ಒಂದು ಹಿಂಗೆ ನಂಗೆ ನಾಚು ಹುಡುಗಿ ನೋಡಿರಿ, ಅದ ಬರ್ತಾವ, ಅದ ಬರ್ತಾವೆ, ಮತ್ತೆ ಹೊಕ್ಕಿರಿ ಬಿಡಿ, ಅದಾವ ಬರ್ತಾವ, ಸಿಗಿಸ್ತಾವೆ ನಿಮ್ಮನ್ನು. ತಲೆ ಕೆಟ್ಟೈತೆ ನಿಮ್ಮದು, ಹಾಳಾಗತ್ತೀರಿ.
ಅದಕ್ಕೆ ಮಂತ್ರ, ಅದಕ್ಕೆ ಕಣ್ಣು ಮುಚ್ಚ್ರಿ, ಧ್ಯಾನ ಮಾಡಿರಿ, ಮಂತ್ರ ಹಿಂಗೆ ಕುಂತ್ರಿ ಡಿಸ್ಟರ್ಬೆನ್ಸ್ ಆತು, ಡಿಸ್ಟರ್ಬೆನ್ಸ್ ಆಗಾನ ಮಂತ್ರ ಶುರು ಮಾಡ್ಬೇಕು. ನಾಯಿ ಬಾಲ ಮಂತ್ರ ಅನ್ನೋದು ನಾಯಿ ಬಾಲ. ಈಗ ಹಿಂಗೆ ಕುಂತ್ರಿ ಸ್ಟಾರ್ಟ್ ಏನು ಮಾಡಬೇಕು? ಐದು ಅಥವಾ ಏಳು ಸಲ ಓಂ ಪರಾಶಕ್ತೈ ನಮಃ, ಓಂ ಪರಾಶಕ್ತೈ ಮನಸ್ಸಿನಾಗ ಮತ್ತು ಜೋರಾಗಲ್ಲ ಹೇಳಬೇಕು, ಸುಮ್ಮನೆ ಕೂಡಬೇಕು. ಅಷ್ಟು ಅಂದ್ಕೊಳ್ಳಿ ಮನಸ್ಸು ಶಾಂತ ಬರ್ತದೆ. ಆದರೆ ಭಾಳತ್ತಲ್ಲ ಡಿಸ್ಟರ್ಬೆನ್ಸ್ ಮಸ್ತ್ ಶುರು ಆಗುತ್ತೆ. ಯಾವಾಗ ಡಿಸ್ಟರ್ಬೆನ್ಸ್ ಆಗಿ ನಿಮ್ಗೆ ಕಾಡೋಕೆ ಶುರು ಮಾಡುತ್ತೆ, ಮತ್ತೆ ತಡೆ ಓಂ ಪರಾಶಕ್ತೈ ನಮಃ ಒಂದು ಅಥವಾ ಎರಡು ಸಲ ಅನ್ನೋದು ಮತ್ತೆ ಸೆಟ್ಲ್ ಆಗುತ್ತದು. ಇದಕ್ಕೆ ಮಂತ್ರ ಕೊಟ್ಟಿವಿ ನಾವು. ಮಂತ್ರ ನಿಮಗೆ ಊರುಗೋಲಿದ್ದಂಗೆ. ಹಿಮಾಲಯ ಬೆಟ್ಟ ಹತ್ತಕತ್ತೀರಿ, ಧ್ಯಾನವೆಂಬ ಬೆಟ್ಟ ಏರಕ್ಕೆ ಹತ್ತೀರಿ, ಮಂತ್ರ ಊರುಗೋಲು ತಿಳ್ಕೋರಿ. ಇನ್ನೂ ಹೇಳಬೇಕಾದ್ರೆ ತಾಯಂದಿರು ನೀವಿದ್ದೀರಿ, ಮಕ್ಕಳು ಸಣ್ಣ ಮಕ್ಕಳು ಮೂರ್ನಾಲ್ಕು ತಿಂಗಳ ಕೂಸುಗಳು ತೊಟ್ಟಲ್ಲ ಮಲಗಿರ್ತಾವು, ಹೌದಾ? ತಾಯಿ ಲಕ್ಷ ಎಲ್ಲ ಅಲ್ಲೇ ಇರ್ತದೆ. ಸ್ವಲ್ಪ ಹಿಂಗೆ ಅಡಡನ ಮತ್ತೆ ಮಕ್ಕೊಂತಂತ ಬರ್ತೈತೆ, ಮತ್ತೆ ಹಿಂಗೆ ಮಾಡ್ತದೆ. ಹಂಗೆ
ಮಂತ್ರ
ಮನಸ್ಸು ಮಲಗಿಸ್ತದೋ ಮಂತ್ರ. ಮಂತ್ರ ಹೇಳಕತ್ತಾನ ಮನಸ್ಸು ಮಕ್ಕೊಂಬಿಡ್ತೈತಿ.
ಹ್ಞೂ
ನೋಡ್ಬೇಕಾರೆ ಇದು ನಾ ಏನು ಹೇಳಕತ್ತೀನಿ ಅಗದಿ ಸೈಂಟಿಫಿಕಲಿ ಮತ್ತು ನನ್ನ ಅನುಭವದ ನಲವತ್ತೆರಡು ವರ್ಷದ ಯಾವುದೋ ನಿಮ್ಮ ಕಲಸಾಕತ್ತಿದ ಅನುಭವ, ಅರವತ್ತ್ಮೂರು ವರ್ಷ ಕಲಸಾಕತ್ತಿದ ಅನುಭವ, ಹೌದಾ? ಆ ಅನುಭವದ ಆಧಾರದ ಮೇಲೆ ಹೇಳತ್ತೀನಿ. ಮಂತ್ರ ಅನ್ರಿ ಮಕ್ಕೊಂಬಿಡ್ತದದು.
ಸರಿ
ಆ ಎಡದು ಮಕ್ಕೊಂತದ, ಮತ್ತೆ ಹೊಳ್ಯಾಡ್ತತಿ, ಮತ್ತೆ ಅರ್ಥ ಆತ ನಾ ಹೇಳೋದು?
ಸರಿ ಗುರುಜಿ.
ಮಂತ್ರ ಯಾಕೆ ಕೊಟ್ಟೆ ಅಂದ್ರೆ ಮನಸ್ಸನ್ನು ಮನಸ್ಸಲ್ಲಿ ಮಲಗಿಸ್ಲಿಕ್ಕೆ. Okay, clear? ಅದಕ್ಕೆ ನೀವು ಧ್ಯಾನ ಮಾಡಿರಿ. ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಧ್ಯಾನ ಮಾಡಿರಿ. ಮೂರು ಹೊತ್ತು ಧ್ಯಾನ ಮಾಡಬೇಕು ಕಡ್ಡಾಯವಾಗಿ.
ಹ್ಞೂ
ಮೂರು ಹೊತ್ತು ಕಡ್ಡಾಯವಾಗಿ ಧ್ಯಾನ ಮಾಡಿರಿ. ಎಷ್ಟು ನಿಮಿಷ? ಮಿನಿಮಮ್ ಇಪ್ಪತ್ತೊಂದು ನಿಮಿಷ. ಹೆಚ್ಚು ಬೇಕಾದಷ್ಟು ಮಾಡಿರಿ. ಈ ತಂತ್ರ ಶಾಂತ ಪರಿಸರದೊಳಗೆ ಕೂತ್ಕೊಳ್ಳಿ, ಕೂತ್ಕೊಂಡು ಕಣ್ಣು ಮುಚ್ಚ್ರಿ, ಡಿಸ್ಟರ್ಬೆನ್ಸ್ ಆಲಾರ್ದಾಗ ಮಂತ್ರ ಬಳಸ್ರಿ, ಶಾಂತ ಕೂಡ್ತತಿ. ಎಚ್ಚರ ಆದಾಗ, ಮನಸ್ಸು ಎಚ್ಚರ ಆದಾಗ ಮತ್ತೆ ಅನ್ರಿ, ಶಾಂತ ಮಕ್ಕೊಂತತಿ. ಯಾವಾಗ ಮನಸ್ಸು ಮಕ್ಕೊಂತತಿ, you will be fresh, no clumsy, no pressure, nothing.
ಹಾಗೂ ಖಾಲಿ ಆಗೋದಕ್ಕೂ ಶುರು ಆಗುತ್ತೆ ಅದು ಹಳೇದನ್ನು ಕೂಡ.
ಗೊತ್ತಾಯ್ತಲ್ಲ? ಸೊ ಮಂತ್ರವನ್ನು ಬಳಸತಕ್ಕಂಥ ರೀತಿ. ಓಕೆ, ಒಂದು ಹಂತ ಮುಗೀತು.